Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನು ಲಾಸ್ಟ್ ವೀಡಿಯೋ ಎಲ್ಲಿಗೆ ಸ್ಟಾಪ್ ಮಾಡಿದ್ದೆ ಅಲ್ಲಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಸಂಜೆ ಲಾಗು. ಬೆಳಗ್ಗೆ ಪೂಜೆ, ಊಟ ಎಲ್ಲ ಮುಗಿಸ್ಕೊಂಡು ನಾನು ಸಂಜೆ ಲಾಗ್ ಹಾಕ್ತಾಯಿದ್ದೀನಿ. ನಾನು ಸಂಜೆ ಈ ರೀತಿ ರೆಡಿಯಾಗಿದ್ದೆ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಆಲ್ರೆಡಿ 3 ಓ ಕ್ಲಾಕ್ ಆಗಿಬಿಟ್ಟಿತ್ತು ಸಂಜೆ. ಎಲ್ಲ ಊಟ ಎಲ್ಲ ಮುಗಿಸಿ ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ 3 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಅದಾದಮೇಲೆ 4 ಓ ಕ್ಲಾಕ್, 5 ಓ ಕ್ಲಾಕ್ ರೀತಿ ನಾನು ರೆಡಿ ಆಗಿಬಿಟ್ಟಿದ್ದೆ. ಬಾಗಿಲಿಗೆಲ್ಲ ದೀಪ ಹಚ್ಚಿ, ತುಳಸಿಗೆ ಬಾಗಿಲಿಗೆ ಎಲ್ಲ ದೀಪ ಹಚ್ಕೊಂಡು ಈ ರೀತಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಳಗಡೆ ಎಂಟ್ರೆನ್ಸು. ದೀಪ ಹಚ್ಚಿಟ್ಕೊಂಡು ಬಾಗಿಲಿಗೆ, ದೇವ್ರ ಮನೆ ಬಾಗಿಲಿಗೆಲ್ಲ ದೀಪ ಹಚ್ಚಿಟ್ಕೊಂಡು ಪೂಜೆ ಮಾಡ್ತೀನಿ. ನಾನು ಸೀರೆ ಉಟ್ಕೊಂಬರೋಣ ಅಂತ ಹೋದೆ, ಅಷ್ಟರಲ್ಲಿ ಆಗಲೇ ಒಬ್ಬೊಬ್ಬರೇ 5:30ಗೆಲ್ಲ ಅರ್ಶಿನ ಕುಂಕುಮಕ್ಕೆ ಬಂದರು. ಅದಕ್ಕೆ ಏನು ಮಾಡಬೇಕು ಅಂತ ನನಗೆ ಗೊತ್ತಾಗಲಿಲ್ಲ. ಹಾಗೆ ಸೀರೆ ಉಟ್ಕೊಬಂದು ಅವರಿಗೆ ಪೂಜೆ ಮಾಡಿ ಅರ್ಶಿನ ಕುಂಕುಮ ಕೊಟ್ಟು ಆಮೇಲೆ ನಾನು ಮತ್ತೆ ಹೋಗಿ ನೀಟಾಗಿ ರೆಡಿಯಾಗಿ ಬಂದೆ. ತಲೆ ಎಲ್ಲ ಬಾಚ್ಕೊಂಡು ನೀಟಾಗಿ ರೆಡಿಯಾಗಿ ಬಂದು ನಾನು ಪೂಜೆ ಮುಗಿಸ್ಕೊಂಡು ಮಂಗಳಾರತಿ ಎಲ್ಲ ದೇವರಿಗೆ ಮಂಗಳಾರತಿ ಎಲ್ಲ ಮಾಡಿ ರೆಡಿಯಾಗಿ, ನಾನು ಯಾಕೆ ಸಂಜೆ ಲಾಗ್ ಯಾರು ನಮ್ಮ ಮನೆಗೆ ಬಂದಿದ್ದಾಗಲಿ, ನಾನು ಯಾರ ಮನೆಗೆ ಹೋಗಿದ್ದಾಗಲಿ ಯಾಕೆ ವೀಡಿಯೋ ಮಾಡ್ಕೊಂಡಿಲ್ಲ ಅಂದರೆ, ಇಲ್ಲಿ ಯಾಕಂದರೆ ಅವ್ರ ಪರ್ಮಿಷನ್ ಇಲ್ದಲೇ ಅವ್ರ ಮನೆಗೆ ಹೋಗಿ ವೀಡಿಯೋ ತೊಗೊಳೋದು ಅಷ್ಟು ಚೆನ್ನಾಗಿರಲ್ಲ. ಮತ್ತು ಅವ್ರು ಬಂದಾಗೂ ಅಷ್ಟೇ ಅವ್ರ ವೀಡಿಯೋ ತೊಗೊಳ್ಳೋದು, ಅವ್ರ ಪರ್ಮಿಷನ್ ಇಲ್ದಲೇ ಅವ್ರ ವೀಡಿಯೋ ತೊಗೊಳ್ಳೋದು ಅಷ್ಟು ಚೆನ್ನಾಗಿರಲ್ಲ. ಸೊ ಅದಕ್ಕೋಸ್ಕರ ನಾನು ಯಾರ ವೀಡಿಯೋನೂ ಮಾಡಿಲ್ಲ. ಅದರಲ್ಲೂ ಅರ್ಜೆಂಟಲ್ಲಿ ನಾನು ಅರ್ಶಿನ ಕುಂಕುಮ ಅವ್ರಿಗೆ ಕೊಟ್ಟು, ನಾನು ಎಲ್ಲರ ಮನೆಗೂ ಹೋಗಬೇಕಾಗಿತ್ತಲ್ಲ, ಬಂದವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ದೆ. ನೋಡಿ, ನಾನು ಈ ರೀತಿ ರೆಡಿಯಾಗಿದ್ದೀನಿ, ನೋಡ್ಬೋದು ನೀವು. ನಮ್ಮನೆ ಲಕ್ಷ್ಮಿನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು. ನಾನು ಆ ರೀತಿ ರೆಡಿ ಆಗಿಬಿಟ್ಟಿದ್ದೆ. ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಹೂವು ಅಕ್ಷತೆ ಎಲ್ಲ ಹಾಕಿ, ಊದಿನ ಕಡ್ಡಿ ಎಲ್ಲ ಬೆಳಗಿ, ಧೂಪ ಎಲ್ಲ ಹಾಕ್ಬಿಟ್ಟಿದ್ದೆ. ನಾನು ಪೂಜೆ ಮುಗಿಸ್ಕೊಂಡು ಬಂದವ್ರಿಗೆಲ್ಲ ಮಧ್ಯೆ ಮಧ್ಯೆ ಬರ್ತಾನೇ ಇದ್ದರು. ಬಂದವ್ರಿಗೆ ಮತ್ತು ಹೇಗೆ ನಾನು ಪೂಜೆ ಮಾಡ್ತಾನೆ ಇರ್ತೀನಿ, ನೀವು ಕೂತ್ಕೊಳ್ರಿ ಅನ್ನೋಕ್ಕಾಗೋದಿಲ್ಲ. ಸೊ ಅವರು ಬೇರೆ ಬೇರೆ ಮನೆಗೆಲ್ಲ ಹೋಗಬೇಕಲ್ವ, ಅದಕ್ಕೆ ನಾನು ಬಂದವ್ರಿಗೆಲ್ಲ ಹಾಗೆ ಅರ್ಶಿನ ಕುಂಕುಮ ಕೊಟ್ಟು ಕೊಟ್ಟು ನನ್ನ ಜೊತೆಗೆ ಪೂಜೆನೂ ಮಾಡ್ಕೊತ ಕೆಲಸನೂ ಮಾಡ್ಕೊತ, ಆಮೇಲೆ ಬಂದವ್ರಿಗೆ ಅರ್ಶಿನ ಕುಂಕುಮ ಕೊಟ್ಕೊತ, ಬಂದವರಿಗೆ ಹಾಗೆ ಕಳಿಸೋದು ಚೆನ್ನಾಗಿರಲ್ಲ, ಏನಾದರೂ ಒಂದು ಸ್ವಲ್ಪ ತಿನ್ನೋಕ್ಕೋ ಕುಡಿಯೋಕ್ಕೋ ಕೊಟ್ಟು ಕಳಿಸಿದೆ. ಹಾಗಾಗಿ ನನಗೆ ಈ ಲಾಗ್ ಮಾಡ್ಕೊಳಕ್ಕೆ ಅಷ್ಟು ಪರ್ಫೆಕ್ಟಾಗಿ ಆಗಿಲ್ಲ. ಇದು ನೆಕ್ಸ್ಟ್ ಡೇ ಸ್ಯಾಟರ್ಡೇ ಲಾಗು, ಶನಿವಾರದ ಬೆಳಗ್ಗೆ ಲಾಗು. ಇಲ್ಲಿ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮುಗಿಸಿ ಬಂದೆ. ಯಾಕಂದರೆ ನಾವು 3 ದಿವಸ ತೆಗ್ದಿದ್ದಿಲ್ಲ. ಹುಣ್ಣಿಮೆ ಬಂದು ಶನಿವಾರ ಹುಣ್ಣಿಮೆ ಬಂದಿತ್ತಲ್ವ, ಅದಕ್ಕೋಸ್ಕರ ನಾನು ಶನಿವಾರ ಇಳಿಸ್ಲಿಲ್ಲ ಲಕ್ಷ್ಮೀನ, ಭಾನುವಾರ ಇಳಿಸು ಅಂದರು ನಮ್ಮತ್ತೆ. ಇಲ್ಲಿ ನಾನು ಸ್ನಾನ ಮುಗಿಸ್ಕೊಂಡು ಬಂದು ದೇವ್ರಿಗೆ ಕೈ ಮುಗಿದು ಇವಾಗ ನೈವೇದ್ಯಕ್ಕೆ ಏನಾದರೂ ಮಾಡ್ಕೋಬೇಕಲ್ವ, ಸೊ ಅದಕ್ಕೋಸ್ಕರ ನಾನು ಪೊಂಗಲ್ ಮಾಡ್ಕೊಳ್ಳೋಣ, ಸಿಹಿ ಪೊಂಗಲ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟಿದ್ದೆ. ಸ್ವಲ್ಪ ಹೆಸರು ಬೇಳೆ ಹಾಕ್ಬಿಟ್ಟಿದೆ, ಹುರ್ಕೊಳ್ತಾ ಇದ್ದೀನಿ. ಇದು ನಾನು ಹೂ ಕಟ್ಟಿಸ್ಕೊಂಡಿದ್ನಲ್ಲ, ದಾರ ಕಟ್ಟಿಸ್ಕೊಂಡಿದ್ನಲ್ಲ, ಅದು ಮಲಗಿದ್ದು ಸ್ನಾನ ಮಾಡಿದ್ರೂ ಏನೂ ಆಗಿಲ್ಲ ನೋಡಿ. ಆ ರೀತಿ ಚೆನ್ನಾಗಿ ಹುರ್ಕೊಂಡು ಲೋ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ತೊಳ್ಕೊಬೇಕು, ಕ್ಲೀನಾಗಿ ತೊಳ್ಕೊಂಡು ಅದಕ್ಕೆ ಅಕ್ಕಿನೂ ಸ್ವಲ್ಪ ಹಾಕ್ಕೋಬೇಕು. ನೀವು ಹೆಸರು ಬೇಳೆ ಎಷ್ಟು ತಗೊಳ್ತೀರೋ ಅದರ ಮುಕ್ಕಾಲು ಅರ್ಧ ಕಪ್ಪು ಹೆಸರುಬೇಳೆ ತಗೊಂಡ್ರೆ ಮುಕ್ಕಾಲು ಭಾಗ ಅಕ್ಕಿ ತಗೋಬೇಕು. ಅಲ್ಲಿ ನಾನೆಲ್ಲ ಅಕ್ಕಿ ಹೆಸರುಬೇಳೆ ತೊಳೆಯೋಕ್ಕಿಟ್ಟು ಬಂದು ನಾನಿಲ್ಲಿ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಅದು ಬೇಯೋವರೆಗೂ, ಅಕ್ಕಿ ಹೆಸರುಬೇಳೆ ಬೇಯೋವರೆಗೂ ಚೆನ್ನಾಗಿ ಬೇಯಬೇಕದು. ಚೆನ್ನಾಗಿ ಬೇಯೋವರೆಗೂ ನಾನಿಲ್ಲಿ ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಬಾಗಿಲೆಲ್ಲ ಒರೆಸ್ಕೊಂಡು ತುಳಸಿಗೆ ಬಾಗಿಲಿಗೆ ಆಚೆ ಕಡೆ ಎಲ್ಲ ರಂಗೋಲಿ ಹಾಕ್ಕೊಂಡು ಬಂದೆ. ಇವಾಗ ಚೆನ್ನಾಗಿ ಬೆಂದಿದೆ ನೋಡಿ, ಚೆನ್ನಾಗಿ ಬೇಯಬೇಕು. ಅದಕ್ಕೆ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿ ಆಮೇಲೆ ಪೌಡರು, ನೀವು ಅರ್ಶಿನ ಪೌಡರ್ ಹಾಕ್ಕೋಬೋದು, ಇಲ್ಲಾಂದರೆ ನಾನು ಕೇಸರಿ ಪುಡಿ ಇತ್ತು ಅದನ್ನು ಹಾಕ್ಕೊಂಡಿದ್ದೀನಿ. ಕೇಸರಿ ಪುಡಿ ಒಂದು ಏಲಕ್ಕಿ ಹಾಕ್ಕೊಂಡು ಬೆಲ್ಲ ಚೆನ್ನಾಗಿ ಕರಗೋವರೆಗೂ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಒಂದು ಬಾಣಲೆ ಇಟ್ಕೋಬೇಕು. ಬಾಣಲೆಗೆ ತುಪ್ಪ ಡ್ರೈ ಫ್ರೂಟ್ಸು ಹಾಕಿ ಹುರ್ಕೋಬೇಕು. ತುಪ್ಪ ಡ್ರೈ ಫ್ರೂಟ್ಸು ಹಾಕಿ ಹುರ್ಕೊಂಡು ನಾವು ಚೆನ್ನಾಗಿ ಬೇಯಿಸಿಟ್ಕೊಂಡಿವಲ್ಲ ಹೆಸರುಬೇಳೆ ಅಕ್ಕಿ, ಅದನ್ನು ಇವಾಗ ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದು ತುಪ್ಪದ ಜೊತೆ. ಅದು ಚೆನ್ನಾಗಿ ಹೆಸರುಬೇಳೆ ಅನ್ನ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿ ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಅಂತೂ ಸೂಪರಾಗಿತ್ತು. ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಇದಕ್ಕೆ ಬೇಕಂದರೆ ನೀವು ಸ್ವಲ್ಪ ನೀರು ಹಾಕ್ಕೋಬೋದು. ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಯಾಕಂದರೆ ತಣ್ಣಗಾದಮೇಲೆ ತುಂಬ ಗಟ್ಟಿಯಾಗುತ್ತೆ ಅಂದ್ಬಿಟ್ಟಿದೆ. ನೀರು ಹಾಕ್ಕೊಂಡು ಮತ್ತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ ನೈವೇದ್ಯಕ್ಕೆ ಇಟ್ಕೊಳ್ತೀನಿ. ನಾನಿಲ್ಲಿ ನೈವೇದ್ಯಕ್ಕೆ ಇಟ್ಕೊಂಡು ಪೂಜೆ ಮುಗಿಸ್ಕೊಳ್ತೀನಿ. ಬೆಳಗ್ಗೆ ಪೂಜೆ ಸಿಹಿ ಪೊಂಗಲ್ ಮಾಡಿಬಿಟ್ಟಿದ್ದೆ, ಮುಗಿಸ್ಕೊಳ್ತೀನಿ. ಪೊಂಗಲ್ ಮಾತ್ರ ಸಖತ್ತಾಗಿ ಬಂದಿತ್ತು. ಇಸ್ಕಾನ್ ದೇವಸ್ಥಾನದಲ್ಲಿ ಊಟದ ಜೊತೆ ಸಿಹಿ ಪೊಂಗಲ್ ಕೊಡ್ತಾರೆ, ಸೇಮ್ ಅದೇ ರೀತಿ ಟೇಸ್ಟು ಬಂದಿತ್ತು. ನೀವು ಒಂದ್ಸರಿ ಟ್ರೈ ಮಾಡ್ಬೋದು. ನೋಡಿ, ನಾನಿಲ್ಲಿ ಬೆಳಗ್ಗೆ ಪೂಜೆನ ಈ ರೀತಿ ಮುಗಿಸ್ಕೊಂಡಿದ್ದೀನಿ. ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಬ್ರೇಕ್ಫಾಸ್ಟ್ ಮಾಡ್ತೀನಿ. ಉಪ್ಪಿಟ್ಟು ಮಾಡ್ಕೊಂಡಿದ್ದೆ ಸಿಂಪಲ್ಲಾಗಿ, ಯಾಕಂದರೆ ಪೊಂಗಲ್ ಇತ್ತಲ್ವ, ಪೊಂಗಲ್ಲು ಉಪ್ಪಿಟ್ಟು ಸಾಕು ಅಂದ್ಬಿಟ್ಟಿದೆ.
ಮಾಡ್ಕೊಂಡಿದ್ದೆ. ಪೊಂಗಲ್ ಜೊತೆ ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟಿದೆ ಮಾಡ್ಕೊಂಡಿದ್ದೆ. ಮಳೆ ಬರೋ ಥರ ಇತ್ತು. ನಾನು ಸೀರೆ ನಿನ್ನೆ ಉಟ್ಕೊಂಡಿದ್ನಲ್ಲ, ಸೀರೆಗಳನ್ನು ಒಣ ಹಾಕಿದ್ದೀನಿ. ಯಾಕಂದರೆ ನೀರೆಲ್ಲ ಬಿದ್ದಿರುತ್ತಲ್ವ ಪೂಜೆ ಮಾಡ್ಬೇಕಾದ್ರೆ ಅಂದ್ಬಿಟ್ಟಿದೆ. ಹಾಗೆ ಇಡೋದು ಬೇಡ ಅಂದ್ಬಿಟ್ಟಿದೆ, ಒಣ ಹಾಕಿದ್ದೀನಿ. ಮಳೆ ಬರೋ ಥರ ಇದೆ, ನೀವು ನೋಡ್ಬೋದು. ನೋಡಿ, ಇಲ್ಲಿ ಬಟಾಣಿ ಕಾಳೆಲ್ಲ ಹಾಕ್ಬಿಟ್ಟಿದ್ದೆ. ನಾನು ಉಪ್ಪಿಟ್ಟು ಮಾಡ್ಕೊಂಡಿದ್ದೀನಿ, ಅದ್ರ ಜೊತೆ ಪೊಂಗಲ್ಲು. ಪೊಂಗಲ್ ಅಂತೂ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದೆ. ಇದು ಸಂಜೆ ಪೂಜೆ, ಸ್ಯಾಟರ್ಡೆ ಸಂಜೆ ಪೂಜೆ. ಬೆಳಗ್ಗೆ ಪೂಜೆ ನೋಡಿದ್ರಲ್ಲ ನೀವು ಫ್ರೆಂಡ್ಸ್, ಇವಾಗ ಸಂಜೆ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು, ನಾನು ಲೈಟ್ ಹಾಕಿಲ್ಲ, ಹಾಗೆ ತೋರಿಸ್ತಾ ಇದ್ದೀನಿ. ಸಂಜೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಬಂದೆ. ಕೈಕಾಲು ಮುಖ ತೊಳ್ಕೊಬಂದು ಪೂಜೆಗೆ ಬಂದಿದ್ದೀನಿ. ದೀಪ ಹಚ್ಚಿ ಪೂಜೆ ಮಾಡಬೇಕಲ್ಲ. ದೀಪ 3 ದಿನ ಆರಲಿಲ್ಲ, ಎಣ್ಣೆ ಫುಲ್ ಹಾಕಿ ಹಾಕಿ ಬಿಟ್ಟಿದ್ದೆ. ಸೊ 3 ದಿನವೂ ಚೆನ್ನಾಗಿ ಉರಿದ್ವು ದೀಪ. ಇಲ್ಲಿ ನಾನು ನೈವೇದ್ಯಕ್ಕೆ ಹಾಲು ಸಕ್ಕರೆ ತೊಗೊಂಡಿದ್ದೀನಿ. ನೋಡಿ, ತುಂಬ ಎಣ್ಣೆ ಹಾಕಿದ್ರಿಂದ ಏನೂ ನನಗೆ ದೀಪ ಒಂಚೂರು ಕೆಡಲಿಲ್ಲ, ತುಂಬ ಚೆನ್ನಾಗಿ 3 ದಿನವೂ ಉರಿತು. ಹಾಲು ಸಕ್ಕರೆ ನೈವೇದ್ಯಕ್ಕೆ ಇಟ್ಕೊಂಡು ನಾನಿವಾಗ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಇದು ಸಂಜೆ ಪೂಜೆ. ಹಾಲು ಸಕ್ಕರೆ ನೈವೇದ್ಯಕ್ಕೆ ಇಟ್ಕೊಂಡು ನಾನು ಇಲ್ಲಿ ಸಂಜೆ ಪೂಜೆ ಮುಗಿಸ್ಕೊಂಡು ಅದೇ ಹಾಲು ಸಕ್ಕರೆಯಿಂದ ನಾನು ಟೀ ಮಾಡ್ಕೊಳ್ತೀನಿ. ಯಾಕಂದರೆ ಹಾಲು ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟಿದೆ. ಅದೇ ಹಾಲಿಂದ ನಾನು ಟೀ ಮಾಡ್ಕೊಳ್ತೀನಿ. ಯಾರೆಲ್ಲ ನನ್ನ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ. ಯಾರ ಮನೇಲೆಲ್ಲ ಲಕ್ಷ್ಮಿ ಕೂರಿಸಿದ್ರಿ, ಯಾರ ಮನೇಲೆಲ್ಲ 3 ದಿನ ಲಕ್ಷ್ಮಿ ಇಟ್ಕೊಂಡಿದ್ರಿ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ಇದು ಸಂಡೇ ಮಾರ್ನಿಂಗು ನಾನು ಸ್ನಾನ ಮಾಡ್ಕೊಂಡ್ಬಂದು ಇಲ್ಲಿ ಶಾವಿಗೆ ಪಾಯಸಕ್ಕೆ ಇಟ್ಕೊಂಡಿದ್ದೀನಿ. ನಾನು ಇದನ್ನು ಡೀಟೇಲ್ಸಾಗಿ ತೋರಿಸಿಲ್ಲ, ಯಾಕಂದರೆ ಮಾಮೂಲಿ ಶಾವಿಗೆ ಪಾಯಸ ಎಲ್ರಿಗೂ ಗೊತ್ತಿರುತ್ತೆ, ಅದಕ್ಕೋಸ್ಕರ ಡೀಟೇಲಾಗಿ ನಾನು ತೋರಿಸಿಲ್ಲ. ಸ್ನಾನ ಮುಗಿಸ್ಕೊಬಂದು ಶಾವಿಗೆ ಪಾಯಸ ಮಾಡಿಕೊಂಡು ಬಾಗಿಲೆಲ್ಲ ಒರೆಸ್ಕೊಂಡು ರಂಗೋಲಿ ಹಾಕ್ಕೊಂಡು ನೋಡಿ ಶಾವಿಗೆ ಪಾಯಸನ ನೈವೇದ್ಯಕ್ಕೆ ಇಟ್ಕೊಂಡು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸಂಡೇ, 3 ದಿನ ಆಯ್ತಲ್ವ, ಇಳಿಸ್ಬೇಕು ಲಕ್ಷ್ಮಿನ, ಪೂಜೆ ಮಾಡಿ ಎಲ್ಲ ತೆಗಿಬೇಕು. ಸೊ ಅದಕ್ಕೋಸ್ಕರ ನಾನು ಇದು ನೆಕ್ಸ್ಟ್ ಲಾಗು ಬರುತ್ತೆ, ಯಾಕಂದರೆ ತುಂಬ ಲೆಂತಿ ಆಗುತ್ತೆ ಅಂದ್ಬಿಟ್ಟಿದೆ. ನಾನು ಈ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ನಾನು ಯಾವ ರೀತಿ ಪೂಜೆ ವಿಸರ್ಜನೆ ಎಲ್ಲ ಮಾಡ್ತೀನಿ ಅಂದ್ಬಿಟ್ಟಿದೆ ತೋರಿಸ್ತೀನಿ. ಓಕೆ, ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. Take care, bye bye. Please subscribe ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡಿ.